ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ರಾಹಿಂಪುರದ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಧ್ವಜಾರೋಹಣವನ್ನು ಮುಗಿಸಿಕೊಂಡು ಈಗ ಮಕ್ಕಳೊಂದಿಗೆ ವಿವಿಧ ವೇಷಧಾರಿಗಳೊಂದಿಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಅದು ಪ್ರಭಾತ್ ಫೇರಿ ಮೆರವಣಿಗೆ ಹೊರಡ್ತಾ ಇದೆ. ಈ ದಿಶೆಯಲ್ಲಿ ಮಕ್ಕಳು, ಪಾಲಕರು ಮತ್ತು ಶಿಕ್ಷಕಿಯರು, ಗುರುಗಳು, ಗುರುಮಾತೆಯರು ಬಹಳ ಆಸಕ್ತಿಯಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಊರಿನ ಪ್ರಮುಖ ಬೀದಿಗಳಲ್ಲಿ ಆ, ಪ್ರಭಾತ್ ಫೇರಿ ಹೊರಟಿದ್ದಾರೆ. ಈಗ ನಂತರ ಪ ಗ್ರಾಮ ಪಂಚಾಯತಿ ಒಂದು ಧ್ವಜಾರೋಹಣ ಮಾಡಿಕೊಂಡು, ಆಮೇಲೆ ಸೊಸೈಟಿಯ ಒಂದು ಧ್ವಜಾರೋಹಣ ಮಾಡಿಕೊಂಡು, ನಂತರ ಮತ್ತೆ ಶಾಲೆ ಆವರಣಕ್ಕೆ ಕೂಡಿ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲಾಗುವುದು. ಪ್ರತಿ ವರ್ಷವೂ ಸಹ ತಪ್ಪದೇ ಈ ಒಂದು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಧ್ವಜಾರೋಹಣ ಕಾರ್ಯಕ್ರಮ ಜೊತೆಗೆ ಪ್ರಭಾತ್ ಫೇರಿ. ಈ ಪ್ರಭಾತ್ ಫೇರಿಯಲ್ಲಿ ಎಸ್ ಡಿ ಎಮ್ ಸಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಊರಿನ ಗ್ರಾಮದ ಹಿರಿಯರು ಎಲ್ಲರೂ ಭಾಗವಹಿಸಿ ಆ ಪ್ರಭಾತ್ ಫೇರಿನ ಯಶಸ್ವಿಯಾಗಿ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆಲ್ಲ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಗೆ ಎಡೆಬಿಡದೆ ಸುರಿಯುತ್ತಿರುವ ವರುಣರಾಯ ಕೃಪೆ ತೋರಿ ಇವತ್ತು ಬಹಳ ಆ, ನಿಶ್ಶಬ್ದವಾಗಿದ್ದಾನೆ ಅಂತ ಒಂದು ಮಳೆರಾಯನಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಒಂದು ಪ್ರಭಾತ್ ಫೇರಿ ಈಗ ನಂತರ ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಹೊರಟು ಅಲ್ಲಿ ಊರಿನ ಆ, ಪ್ರಮುಖ ಕೇಂದ್ರ ಗ್ರಾಮ ಪಂಚಾಯತಿಯ ಒಂದು ಆವರಣಕ್ಕೆ ಹೋಗಿ ಅಲ್ಲಿ ಧ್ವಜಾರೋಹಣವನ್ನು ಮುಗಿಸಿಕೊಂಡು, ಆ ನಂತರ ನಾವು ತಿರುಗಿ ನಮ್ಮ ಶಾಲೆಯ ಮೈದಾನಕ್ಕೆ ಬಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾ ಇದ್ದೇವೆ. ಈ ಒಂದು ಆಕರ್ಷಕವಾದ ಪ್ರಭಾತ್ ಫೇರಿಯನ್ನು ನೋಡೋದೇ ನಮಗೆಲ್ಲ ಒಂದು ಸೌಭಾಗ್ಯ. ಇದು ಊರಿನ ಒಂದು ಪ್ರಮುಖ ಬೀದಿ. ಎಲ್ಲ ಒಂದು ಸ್ವಾತಂತ್ರ್ಯೋತ್ಸವಕ್ಕೆ ಜಯವಾಗಲಿ. ಎಲ್ಲರೂ ಈ ದೇಶದ ಕಾನೂನುಗಳನ್ನು ಪಾಲಿಸಿ ದೇಶದ ಗು- ಭಾರತ ಮಾತೆಗೆ ಆ, ವಂದಿಸುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.